ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದ ಪ್ರಥಮ ಅಧ್ಯಾಯವಾದ ಮುಸಲೋತ್ಪತ್ತಿ ವೃತ್ತಾಂತಕ್ಕೆ ಸ್ವಾಗತ. ತಿರುಗಿ ಶುಕಮುನಿಯು ಪರೀಕ್ಷಿತ್ ರಾಜನನ್ನು ಕುರಿತು, ಓ ರಾಜ, ಹೀಗೆ ಶ್ರೀಕೃಷ್ಣನು ಬಲರಾಮನನ್ನು ಇತರ ಯಾದವ ಕುಮಾರರನ್ನು ತನಗೆ ಸಹಾಯಕರನ್ನಾಗಿಟ್ಟುಕೊಂಡು ಪೂತನೆ ಮೊದಲಾದ ದೈತ್ಯ ಕುಲದವರನ್ನು ವಧಿಸಿದುದಲ್ಲದೆ ಕೌರವ ಪಾಂಡವರಲ್ಲಿ ದೊಡ್ಡ ಕಲಹವನ್ನೆಬ್ಬಿಸಿ ಆ ಮೂಲಕವಾಗಿ ಭೂಭಾರವನ್ನು ಬಹಳ ಮಟ್ಟಿಗೆ ತಗ್ಗಿಸಿದನು. ದುಷ್ಟರಾದ ಕೌರವರು ಪಾಂಡವರಿಗೆ ಮಾಡಿದ ಹಿಂಸೆಯು ಅಷ್ಟಿಷ್ಟಲ್ಲ. ಕಪಟ ದ್ಯೂತದಿಂದ ಅವರನ್ನು ಸೋಲಿಸಿ ನಾನಾ ವಿಧದಿಂದ ಅವಮಾನಗೊಳಿಸಿದರು. ದುಶ್ಯಾಸನನು ಅವರ ಪತ್ನಿಯಾದ ದ್ರೌಪದಿಯ ತುರುಬನ್ನು ಹಿಡಿದು ರಾಜಸಭೆಗೆ ಎಳೆತಂದು ಅವಳನ್ನು ಬಹಳವಾಗಿ ಅವಮಾನಪಡಿಸಿದನು. ವಿಷವಿಕ್ಕುವುದು, ಅರಗಿನ ಮನೆಯಲ್ಲಿ ಸೇರಿಸಿ ಬೆಂಕಿ ಇಡುವುದು ಇವೇ ಮೊದಲಾದ ಎಷ್ಟೋ ಹಿಂಸೆಗಳನ್ನು ಮಾಡಿದರು. ಈ ಹಿಂಸೆಗಳನ್ನು ತಡೆಯಲಾರದೆ ಬಹಳ ಶಾಂತ ಸ್ವಭಾವವುಳ್ಳ ಪಾಂಡವರಿಗೂ ಕೊನೆಗೆ ವೀರಾವೇಶವು ಹುಟ್ಟಿತು. ಇದರಿಂದ ಪಾಂಡವರು ಕೌರವರೊಡನೆ ಯುದ್ಧಕ್ಕೂ ನಿಲ್ಲಬೇಕಾಯಿತು. ಇದೇ ಸಮಯದಲ್ಲಿ ಶ್ರೀಕೃಷ್ಣನು ಆ ಪಾಂಡವರನ್ನೇ ನಿಮಿತ್ತವಾಗಿಟ್ಟುಕೊಂಡು ಆ ಯುದ್ಧಕ್ಕಾಗಿ ಬಂದು ಸೇರಿದ ಕ್ಷತ್ರಿಯರಲ್ಲಿ ಒಬ್ಬರಿಂದೊಬ್ಬರನ್ನು ಕೊಲ್ಲಿಸಿ ತಾನು ತಟಸ್ಥನಾಗಿದ್ದಂತೆಯೇ ಭೂಭಾರವನ್ನು ಪರಿಹರಿಸಿದನು. ಮತ್ತು ಆ ಕೃಷ್ಣನು ತನ್ನ ಬಾಹುಬಲದಿಂದ ರಕ್ಷಿತರಾದ ಯಾದವರ ಮೂಲಕವಾಗಿಯೂ ಅಲ್ಲಿ ಅನೇಕ ರಾಜರನ್ನು ಕೊಲ್ಲಿಸಿದನು. ಓ ಪರೀಕ್ಷಿತ್ ರಾಜ, ಆ ಭಗವಂತನ ಮಾಯಾ ಪ್ರಭಾವವನ್ನು ಹೀಗೆಂದು ನಿಶ್ಚಯಿಸುವುದಕ್ಕೆ ಯಾರಿಗೆ ತಾನೇ ಸಾಧ್ಯವು? ಭಾರತ ಯುದ್ಧದ ನೆವದಿಂದ ಇಷ್ಟೆಲ್ಲವನ್ನೂ ಮಾಡಿದ್ದರೂ ತನ್ನ ಮನಸ್ಸಿಗೆ ತೃಪ್ತಿಯಿಲ್ಲದೆ ಆ ಶ್ರೀಕೃಷ್ಣನು ಒಮ್ಮೊಮ್ಮೆ ತನ್ನೊಳಗೆ ತಾನು ಹೀಗೆಂದು ಯೋಚಿಸುತ್ತಿದ್ದನು. ಇದುವರೆಗೆ ಅನೇಕ ದುಷ್ಟ ರಾಜರು ಹತರಾದುದರಿಂದ ಬಹಳ ಮಟ್ಟಿಗೆ ಭೂಮಿಯ ಭಾರವು ತಗ್ಗಿದ್ದರೂ ಇನ್ನು ಭೂಭಾರವು ಹೆಚ್ಚಾಗಿರುವಂತೆಯೇ ನನಗೆ ತೋರುವುದು. ಏಕೆಂದರೆ ನಮ್ಮ ಯಾದವರಿಗೆ ಮೇಲೆ ಮೇಲೆ ಗರ್ವವು ಹೆಚ್ಚುತ್ತಿರುವುದು. ಇವರ ಗರ್ವವು ಇತರರಿಗೆ ಸಹಿಸಲ ಸಾಧ್ಯವಾಗಿರುವುದು. ಇವರನ್ನು ಉಳಿಸಿದರೆ ನನ್ನ ಅವತಾರಕ್ಕೆ ಮುಖ್ಯೋದ್ದೇಶವಾದ ಭೂಭಾರ ಪರಿಹಾರವು ಪೂರ್ಣವಾಗಿ ನೆರವೇರಿದಂತಾಗುವುದಿಲ್ಲ. ಹೀಗೆ ಅರೆಗೆಲಸದಲ್ಲಿ ಬಿಟ್ಟು ಹೋಗುವುದು ಉಚಿತವಲ್ಲ. ಈ ಯಾದವ ಕುಲಕ್ಕೆ ನಾಶವಾಗಲಿ ಅಪಜಯವಾಗಲಿ ಬೇರೊಬ್ಬರಿಂದ ಸಾಧ್ಯವಾದ ಕಾರ್ಯವಲ್ಲ. ಏಕೆಂದರೆ ಇವರೆಲ್ಲರೂ ಗರ್ವಾಂಧರಾಗಿದ್ದರೂ ನನ್ನ ಆಶ್ರಯದಲ್ಲಿ ಇರತಕ್ಕವರು. ನನ್ನನ್ನು ನಂಬಿದವರಿಗೆ ಯಾರಿಂದಲೂ ಯಾವ ವಿಧದಿಂದಲೂ ಅಶುಭವುಂಟಾಗುವ ಸಂಭವವಿಲ್ಲ.
ಈ ನನ್ನ ಆಶ್ರಯ ಬಲದಿಂದಲೇ ಯಾದವರಿಗೆ ದಿನ ದಿನಕ್ಕೂ ವೀರ್ಯ ಶೌರ್ಯಾದಿ ವಿಭವಗಳು ಹೆಚ್ಚಿ ಬರುತ್ತಿರುವವು. ಇದನ್ನು ಅಡಗಿಸುವುದಕ್ಕೆ ನಾನೇ ಏನಾದರೂ ಉಪಾಯವನ್ನು ಮಾಡಬೇಕು. ಏನು ಉಪಾಯವನ್ನು ಮಾಡಲಿ? ಇರಲಿ, ಇದಕ್ಕೊಂದು ಮಾರ್ಗವುಂಟು. ಇವರಲ್ಲಿಯೇ ಒಬ್ಬರಿಗೊಬ್ಬರಿಗೆ ಕಲಹವನ್ನೆಬ್ಬಿಸುವೆನು. ಬಿದಿರು ಮೆಳೆಯಲ್ಲಿ ಹುಟ್ಟಿದ ಬೆಂಕಿಯು ಮೊತ್ತಕ್ಕೆ ಆ ಪೊದೆಯನ್ನೇ ದಹಿಸಿ ಬಿಡುವಂತೆ ಅವರಲ್ಲಿ ಹುಟ್ಟಿದ ಕಲಹವೇ ಅವರಿಗೆ ನಾಶಹೇತುವಾಗುವುದು. ಆಗ ನನ್ನ ಉದ್ದೇಶವು ಪೂರ್ಣವಾಗುವುದರಿಂದ ನಾನು ನಿಶ್ಚಿಂತನಾಗಿ ನನ್ನ ನಿಜಲೋಕಕ್ಕೆ ತೆರಳಬಹುದು ಎಂದು ಸಂಕಲ್ಪಿಸಿಕೊಂಡನು. ಓ ರಾಜ, ಆ ಭಗವಂತನಾದರೂ ಸಮಸ್ತ ಪ್ರಾಣಿಗಳ ಹೃದಯದಲ್ಲಿಯೂ ತಾನೇ ಅಡಗಿದ್ದು ಅವುಗಳನ್ನು ಆಯಾ ಕಾರ್ಯದಲ್ಲಿ ನಿಯಮಿಸತಕ್ಕ ಸರ್ವೇಶ್ವರನು ಮತ್ತು ಸತ್ಯಸಂಕಲ್ಪನಾದುದರಿಂದ ಅವನು ಮನಸ್ಸಿನಲ್ಲಿ ಉದ್ದೇಶಿಸಿದೊಡನೆಯೇ ಆಯಾ ಕಾರ್ಯಗಳು ಹಾಗೆಯೇ ನಡೆದು ಹೋಗುವವು. ಇಂತಹ ಮಹಾಮಹಿಮೆಯುಳ್ಳ ಶ್ರೀಕೃಷ್ಣನು ಹಿಂದೆ ನಡೆದ ಒಂದಾನೊಂದು ಬ್ರಾಹ್ಮಣ ಶಾಪವನ್ನು ವ್ಯಾಜವಾಗಿಟ್ಟುಕೊಂಡು ಅದರ ಮೂಲಕವಾಗಿ ಸಮಸ್ತ ಯಾದವರನ್ನು ನಿರ್ಮೂಲ ಮಾಡಿ ತನ್ನ ಲೋಕಕ್ಕೆ ತೆರಳಿದನು. ಆ ಭಗವಂತನು ಕೃಷ್ಣಾವತಾರದಲ್ಲಿ ತೋರಿಸಿದ ಲೋಕಾದ್ಭುತಗಳಾದ ಶೀಲ ಸೌಂದರ್ಯಾದಿಗಳನ್ನು ಎಷ್ಟೆಷ್ಟು ವರ್ಣಿಸಿದರೂ ಸಾಲದು. ಆತನ ರೂಪ ಸಂಪತ್ತಿಯ ಮುಂದೆ ಲೋಕದಲ್ಲಿ ಎಂತಹ ದಿವ್ಯ ರೂಪವೂ ಕಣ್ಗೊಳಿಸಲಾರದು. ಆತನ ಕಟಾಕ್ಷ ಸೌಂದರ್ಯಕ್ಕೆ ಎಂತಹ ದೃಷ್ಟಿ ಚಾಕಚಕ್ಯವೂ ಎಣೆಯಾಗಲಾರದು. ಆತನ ಮಧುರ ವಾಕ್ಯಗಳು ಸ್ಮರಣೆಗೆ ಬಂದಾಗಲೆಲ್ಲ ಮನಸ್ಸನ್ನು ಮೋಹಗೊಳಿಸುವವು. ಅವನ ಗಮನ ಸೌಂದರ್ಯವು ನೋಡಿದವರ ಮನಸ್ಸನ್ನು ಸ್ತಬ್ಧವಾಗಿ ಮಾಡುವುದು. ಹೀಗೆ ಕೃಷ್ಣನು ತನ್ನ ನಿರತಿಶಯ ಸೌಂದರ್ಯ ವಿಲಾಸಗಳಿಂದ ಸಮಸ್ತ ಲೋಕದ ಮನಸ್ಸನ್ನು ದೃಷ್ಟಿಯನ್ನು ತನ್ನಲ್ಲಿಗೆ ಆಕರ್ಷಿಸುತ್ತಿದ್ದನು. ಹೀಗೆ ಅತಿ ಮನೋಹರಗಳಾದ ರೂಪಚೇಷ್ಟಾದಿಗಳಿಂದ ಅವನ ಕೀರ್ತಿಯು ಸರ್ವಲೋಕವ್ಯಾಪಿಯಾಗಿ ಕಂಗೊಳಿಸಿತು. ಹೀಗೆ ಕೃಷ್ಣನು ತನ್ನ ನಿರತಿಶಯ ಸೌಂದರ್ಯ ವಿಲಾಸಗಳಿಂದ ಸಮಸ್ತ ಲೋಕದ ಮನಸ್ಸನ್ನು ದೃಷ್ಟಿಯನ್ನು ತನ್ನಲ್ಲಿಗೆ ಆಕರ್ಷಿಸುತ್ತಿದ್ದುದಲ್ಲದೆ ತನ್ನ ಯಶಸ್ಸನ್ನು ಲೋಕದಲ್ಲಿ ವಿಸ್ತರಿಸಿ ಆ ಕೀರ್ತಿಯೇ ಮನುಷ್ಯರಿಗೆ ಸಂಸಾರೋದ್ಧಾರಕವಾಗಲೆಂದು ಸಂಕಲ್ಪಿಸಿ ಆಮೇಲೆ ತನ್ನ ನಿಜಸ್ಥಾನಕ್ಕೆ ಹೋಗಿ ಸೇರಿದನು ಎಂದನು. ಆಗ ಪರೀಕ್ಷಿದ್ರಾಜನು ಶುಕಮುನಿಯನ್ನು ಕುರಿತು, ಓ ಮಹರ್ಷಿ, ಯಾದವರೆಲ್ಲರೂ ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಭಕ್ತಿಯುಳ್ಳವರು ಮತ್ತು ದಾನಶೀಲರು, ಗುರು ಹಿರಿಯರನ್ನು ಸೇವಿಸತಕ್ಕವರು. ಅವರ ಮನಸ್ಸು ಯಾವಾಗಲೂ ಕೃಷ್ಣನಲ್ಲಿಯೇ ನೆಲೆಗೊಂಡಿರುವುದು. ಇಂಥವರು ಬ್ರಾಹ್ಮಣ ಶಾಪಕ್ಕೆ ಗುರಿಯಾದರೆಂದು ಹೇಳಿದೆಯಲ್ಲವೇ? ಅದು ಹೇಗೆ? ಶಾಪ ಕಾರಣವೇನು? ಆ ಶಾಪವೆಂಥದು? ಅನ್ಯೋನ್ಯ ಸ್ನೇಹದಿಂದ ಏಕ ಮನಸ್ಕರಾಗಿದ್ದ ಯಾದವರಲ್ಲಿ ಒಬ್ಬರನ್ನೊಬ್ಬರು ಕೊಲ್ಲುವಷ್ಟು ವೈರಬುದ್ಧಿಯು ಹೇಗೆ ಹುಟ್ಟಿತು? ಇವೆಲ್ಲವನ್ನು ನನಗೆ ವಿವರಿಸಿ ತಿಳಿಸಬೇಕು ಎಂದನು.
ಅದಕ್ಕ ಶುಕಮುನಿಯು, ರಾಜ ಕೇಳು, ಭಗವಂತನು ಶ್ರೀಕೃಷ್ಣ ರೂಪದಿಂದ ಸರ್ವಾಂಗ ಸುಂದರವಾದ ಮೂರ್ತಿಯನ್ನು ಧರಿಸಿ ಲೋಕಕ್ಷೇಮಕರಗಳಾದ ಕಾರ್ಯಗಳಿಂದ ತನ್ನ ಉದಾರ ಕೀರ್ತಿಯನ್ನು ಹರಡುತ್ತಾ ವಸುದೇವನ ಗೃಹದಲ್ಲಿ ವಾಸಿಸುತ್ತಿದ್ದನಷ್ಟೇ. ಆತನು ಪೂರ್ಣ ಕಾಮನಾಗಿದ್ದರೂ ತನ್ನ ಅವತಾರಕ್ಕೆ ಮುಖ್ಯ ಪ್ರಯೋಜನವೆನಿಸಿದ ಭೂಭಾರ ಪರಿಹಾರ ರೂಪವಾದ ಕಾರ್ಯದಲ್ಲಿ ಇನ್ನೂ ಸ್ವಲ್ಪ ಭಾಗವು ಉಳಿದಿದ್ದುದರಿಂದ ಶೀಘ್ರದಲ್ಲಿಯೇ ಅದನ್ನು ಪೂರೈಸಿಬಿಡಬೇಕೆಂಬ ಉದ್ದೇಶವು ಅವನ ಮನಸ್ಸಿಗೆ ಹುಟ್ಟಿತು. ಇದಕ್ಕಾಗಿ ಯಾದವ ಕುಲವನ್ನು ನಿರ್ಮೂಲ ಮಾಡಬೇಕೆಂದು ಸಂಕಲ್ಪಿಸಿದನು. ಕೃಷ್ಣನು ವಸುದೇವನ ಮನೆಯಲ್ಲಿರುವಾಗ ಪುಣ್ಯಕರಗಳಾಗಿಯೂ ಕೀರ್ತಿಸತಕ್ಕವರ ಪಾಪಗಳನ್ನು ನೀಗಿಸತಕ್ಕವುಗಳಾಗಿಯೂ ಜಗನ್ಮಂಗಳಕರಗಳಾಗಿಯೂ ಇರುವ ಎಷ್ಟೋ ಕಾರ್ಯಗಳನ್ನು ನಡೆಸಿದನು. ತಾನೇ ಕಾಲಸ್ವರೂಪನಾಗಿ ಸಮಸ್ತ ಜಗತ್ತನ್ನು ಸಂಹರಿಸತಕ್ಕ ಆ ಭಗವಂತನಿಗೆ ಯಾದವ ಕುಲವನ್ನು ನಾಶ ಮಾಡಬೇಕೆಂಬ ಸಂಕಲ್ಪವು ಹುಟ್ಟಿದೊಡನೆ ಕೆಲವು ಮಹರ್ಷಿಗಳು ಆ ಭಗವತ್ ಸಂಕಲ್ಪದಿಂದ ಪ್ರೇರಿತರಾಗಿ ದ್ವಾರಕೆಗೆ ಸಮೀಪದಲ್ಲಿರುವ ಪಿಂಡಾರಕವೆಂಬ ಪುಣ್ಯತೀರ್ಥಕ್ಕೆ ಯಾತ್ರಾರ್ಥಿಗಳಾಗಿ ಬಂದು ಸೇರಿದರು. ಈ ಋಷಿ ಸಮುದಾಯದಲ್ಲಿ ವಿಶ್ವಾಮಿತ್ರ, ಅಸಿತ, ಕಣ್ವ, ದೂರ್ವಾಸ, ಭೃಗು, ಅಂಗೀರಸ್ಸು, ಕಶ್ಯಪ, ವಾಮದೇವ, ಅತ್ರಿ, ವಸಿಷ್ಠ, ವಾಮದೇವರೇ ಮೊದಲಾದ ಅನೇಕ ಮಹರ್ಷಿಗಳು ಸೇರಿದ್ದರು. ಇದೇ ಸಮಯದಲ್ಲಿ ಆ ತೀರ್ಥ ಸಮೀಪದಲ್ಲಿ ವಿನೋದದಿಂದ ಆಟವಾಡುತ್ತಿದ್ದ ಮದಾಂಧರಾದ ಕೆಲವು ಯಾದವ ಕುಮಾರರು ಆ ಮಹರ್ಷಿಗಳನ್ನು ಕಂಡೊಡನೆ ಮುಂದೆ ಬಂದು ಕಪಟ ವಿನಯವನ್ನು ತೋರಿಸುತ್ತಾ ಅವರ ಪಾದಗಳನ್ನು ಹಿಡಿದು ನಮಸ್ಕರಿಸಿದರು. ಮತ್ತು ಆ ಋಷಿಗಳನ್ನು ಮೋಸಗೊಳಿಸಿ ಹಾಸ್ಯ ಮಾಡಬೇಕೆಂಬ ಉದ್ದೇಶದಿಂದ ತಮ್ಮ ಗುಂಪಿನಲ್ಲಿ ಜಾಂಬವತಿ ಪುತ್ರನಾದ ಸಾಂಬನಿಗೆ ಗರ್ಭಿಣಿಯಂತೆ ವೇಷವನ್ನು ಹಾಕಿ ಅವನನ್ನು ಆ ಋಷಿಗಳ ಮುಂದೆ ನಿಲ್ಲಿಸಿ ಹೀಗೆಂದು ಹೇಳುವರು: ಓ ಮಹಾತ್ಮರೇ, ಇದು ಈಕೆಯು ಗರ್ಭಿಣಿ. ಇವಳು ತನಗೆ ಗಂಡು ಮಗುವೇ ಹುಟ್ಟಬೇಕೆಂದು ಬಹಳವಾಗಿ ಆಸೆ ಪಡುತ್ತಿರುವಳು. ಇವಳಿಗೆ ಪ್ರಸವ ಕಾಲವು ಸಮೀಪಿಸಿರುವುದು. ಮುಂದೆ ತನಗೆ ಯಾವ ಮಗುವು ಹುಟ್ಟಬಹುದೆಂಬುದನ್ನು ನಿಮ್ಮಿಂದ ತಿಳಿಯಬೇಕೆಂದಿರುವಳು. ಈ ವಿಚಾರವನ್ನು ತಾನಾಗಿ ಬಾಯಿ ಬಿಟ್ಟು ಕೇಳುವುದಕ್ಕೆ ನಾಚಿಕೆಪಟ್ಟು ನಮ್ಮೊಡನೆ ಹೇಳಿರುವಳು. ಓ ಮಹರ್ಷಿಗಳೇ, ನಿಮ್ಮ ಜ್ಞಾನದೃಷ್ಟಿಯು ಅಮೋಘವಾದುದು. ಆದುದರಿಂದ ಇವಳ ಉದ್ದೇಶವು ಸಫಲವಾಗಬಹುದೇ ಇಲ್ಲವೇ? ಮುಂದೆ ಇವಳಿಗೆ ಹುಟ್ಟಬಹುದಾದ ಮಗುವು ಗಂಡೆ ಅಥವಾ ಹೆಣ್ಣೆ ಎಂಬುದನ್ನು ನೀವು ಹೇಳಬೇಕು ಎಂದರು. ತಮ್ಮ ಧ್ಯಾನ ದೃಷ್ಟಿಯಿಂದಲೇ ಸಮಸ್ತವನ್ನು ತಿಳಿಯಬಲ್ಲ ಆ ಮಹರ್ಷಿಗಳಿಗೆ ಈ ಯಾದವ ಕುಮಾರರ ಮೋಸವು ತಿಳಿದು ಹೋಯಿತು. ಆಗ ಅವರೆಲ್ಲರೂ ಆಕ್ರೋಶದಿಂದ ಆ ಯಾದವರನ್ನು ಕುರಿತು, ಎಲೈ ಮೂರ್ಖರೇ, ಈ ವ್ಯಕ್ತಿಯ ಗರ್ಭದಲ್ಲಿ ನಿಮ್ಮ ಕುಲವೆಲ್ಲವನ್ನು ನಿರ್ಮೂಲ ಮಾಡತಕ್ಕ ಒಂದಾನೊಂದು ಮುಸಲವು ಅಂದರೆ ಒನಕೆಯು ಹುಟ್ಟುವುದು, ಹೋಗಿರಿ ಎಂದರು.
ಒಡನೆಯೇ ಆ ಯಾದವರೆಲ್ಲರೂ ಭಯಗ್ರಸ್ತರಾಗಿ ಆ ಸಾಂಬನ ಹೊಟ್ಟೆಯನ್ನು ಬಿಚ್ಚಿ ನೋಡಿದಾಗ ಅಲ್ಲಿ ಉಕ್ಕಿನ ಮುಳ್ಳುಗಳುಳ್ಳ ಒಂದಾನೊಂದು ಒನಕೆಯು ಕಾಣಿಸಿತು. ಅದನ್ನು ನೋಡಿ ಅವರ ಭಯವು ಮತ್ತಷ್ಟು ಹೆಚ್ಚಿತು. ಅಯ್ಯೋ, ದುರ್ಭಾಗ್ಯರಾದ ನಾವು ಎಂತಹ ದುಷ್ಕಾರ್ಯಕ್ಕೆ ಯತ್ನಿಸಿದೆವು. ನಮ್ಮ ಬಂಧು ಮಿತ್ರರು ಇದನ್ನು ಕೇಳಿದರೆ ನಮ್ಮನ್ನು ಸುಮ್ಮನೆ ಬಿಡುವರೆ? ಮುಂದೇನು ಗತಿ ಎಂದು ಭಯದಿಂದ ನಡುಗುತ್ತಾ ಆ ಒನಕೆಯನ್ನು ತೆಗೆದುಕೊಂಡು ಹಿಂತಿರುಗಿದರು. ಕಂದಿದ ಮುಖದೊಡನೆ ರಾಜಸಭೆಗೆ ಬಂದು ಸಮಸ್ತ ಯಾದವರಿಗೂ ಆ ಒನಕೆಯನ್ನು ತೋರಿಸಿ ನಡೆದ ಸಂಗತಿಗಳನ್ನೆಲ್ಲ ಯಥಾವತ್ತಾಗಿ ವಿವರಿಸಿ ಹೇಳಿದರು. ಕ್ರೂರವಾದ ಆ ಬ್ರಾಹ್ಮಣ ಶಾಪವನ್ನು ಕೇಳಿ ದ್ವಾರಕಾವಾಸಿಗಳೆಲ್ಲರೂ ಭಯಾಶ್ಚರ್ಯಗಳಿಂದ ಹಿಂದು ಮುಂದು ತೋರದೆ ಕಳವಳಿಸುತ್ತಿದ್ದರು. ಆಗ ಯದುರಾಜನಾದ ಆಹುಕನು ಆ ಒನಕೆಯನ್ನು ಪುಡಿ ಪುಡಿ ಮಾಡಿಸಿ ಆ ಪುಡಿಯನ್ನು ಅದರ ಮೊಳೆಗಳನ್ನು ಸಮುದ್ರ ಮಧ್ಯಕ್ಕೆ ಬಿಸಾಡಿಸಿದನು. ಅವುಗಳಲ್ಲಿದ್ದ ಒಂದಾನೊಂದು ಉಕ್ಕಿನ ಮೊಳೆಯನ್ನು ಸಮುದ್ರದಲ್ಲಿದ್ದ ಒಂದು ಮೀನು ನುಂಗಿತು. ಆ ಒನಕೆಯ ಸಣ್ಣ ಸಣ್ಣ ಪುಡಿಗಳು ಕೂಡ ಅಲೆಯ ವೇಗದಿಂದ ತೀರದ ಕಡೆಗೆ ಒತ್ತರಿಸಲ್ಪಟ್ಟು ಅಲ್ಲಿ ಮೂರು ಕವಲುಗಳುಳ್ಳ ಐರಕವೆಂಬ ಹೊಡಕೆಗಳಾಗಿ ಬೆಳೆದವು. ಬೆಸ್ತರು ಸಮುದ್ರದಲ್ಲಿ ಮೀನು ಹಿಡಿಯುತ್ತಿರುವಾಗ ಆ ಉಕ್ಕಿನ ಮೊಳೆಯನ್ನು ನುಂಗಿದ ಮೀನು ಇತರ ಮೀನುಗಳೊಡನೆ ಒಬ್ಬನೊಬ್ಬ ಅಂಬಿಗನ ಬಲೆಗೆ ಸಿಕ್ಕಿಬಿದ್ದಿತು. ಆ ಬೆಸ್ತನು ಆ ಮೀನನ್ನು ಕೊಯ್ಯುತ್ತಾ ಅದರ ಹೊಟ್ಟೆಯಲ್ಲಿದ್ದ ಮೊಳೆಯನ್ನು ತೆಗೆದು ಅದನ್ನು ತನ್ನ ಬಾಣಕ್ಕೆ ಅಲಗನ್ನಾಗಿ ಮಾಡಿಬಿಟ್ಟನು. ಓ ಪರೀಕ್ಷಿತ್ ರಾಜ, ಇವೆಲ್ಲವೂ ಆ ಕೃಷ್ಣನ ಸಂಕಲ್ಪದಿಂದಲೇ ನಡೆದ ಕಾರ್ಯಗಳೆಂದು ತಿಳಿ. ಆ ಶ್ರೀಕೃಷ್ಣನು ತ್ರಿಕಾಲಜ್ಞನಾಗಿದ್ದು ಮುಂದೆ ಅದರಿಂದ ನಡೆಯಬಹುದಾದ ಅನರ್ಥವನ್ನು ತಿಳಿದಿದ್ದರೂ ಆ ಬ್ರಾಹ್ಮಣ ಶಾಪವನ್ನು ವಿಫಲವಾಗಿ ಮಾಡುವುದಕ್ಕೂ ತಾನು ಸಮರ್ಥನಾಗಿದ್ದರು. ಯಾದವ ಕುಲವನ್ನು ಸಂಹರಿಸಬೇಕೆಂಬುದೇ ಆತನ ಸಂಕಲ್ಪವಾಗಿದ್ದುದರಿಂದ ಅವೆಲ್ಲವನ್ನೂ ನೋಡುತ್ತಾ ತಟಸ್ಥನಾಗಿರುತ್ತಿದ್ದನು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.